ವಿಮಾನಯಾನ ಮಾಡಬೇಕು ಅಂತ ಹೇಳಿರುವಂತಹ ಜನಸಾಮಾನ್ಯರು ಮೊದಲೇ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ, ಟೂರ್ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಅದರ ಪ್ರಕಾರವಾಗಿ ವಿಮಾನ ನಿಲ್ದಾಣಕ್ಕೆ ಹೋಗಿರ್ತಾರೆ. ಆದರೆ indigo ಫ್ಲೈಟ್ಗಳಲ್ಲಿ ಟಿಕೆಟ್ ಬುಕ್ ಮಾಡಿದಂಥವ್ರಿಗೆ ಇವತ್ತು ಅಕ್ಷರಶಃ ಪರದಾಟ ಎದುರಾಗಿತ್ತು. ಬೆಂಗಳೂರು ಮಾತ್ರ ಅಲ್ಲ, ದೇಶದ ಬೇರೆ ಬೇರೆ ವಿಮಾನ ನಿಲ್ದಾಣಗಳಲ್ಲೂ ಇದೇ ಪರಿಸ್ಥಿತಿಯನ್ನು indigo ಯಾತ್ರಿಕರು ಅನುಭವಿಸಿದ್ದಾರೆ.
ಲಕ್ಷ ಲಕ್ಷ ವಿಮಾನ ಪ್ರಯಾಣಿಕರಿಗೆ ಕಿರಿಕಿರಿ. indigo ಏರ್ಲೈನ್ಸ್ನಿಂದ ದೊಡ್ಡ ಎಡವಟ್ಟು. ಏರ್ಪೋರ್ಟ್ನಲ್ಲಿ ವಿಮಾನಕ್ಕೆ ಕಾದು ಕಾದು ಸುಸ್ತಾದ ಪ್ರಯಾಣಿಕರ ಸಿಟ್ಟು ಯಾವ ಮಟ್ಟಿಗಿದೆ ನೋಡಿ. ಏರ್ಲೈನ್ಸ್ ಅಧಿಕಾರಿಗೆ ನೀರನ್ನ ಎರಚಿ ಮುತ್ತಿಗೆ ಹಾಕಿ ಹೇಗೆ ಕ್ಲಾಸ್ ತಗೊಳ್ತಿದ್ದಾರೆ ನೋಡಿ. ಈ ದೃಶ್ಯ ನೋಡಿ. ನಾವು ಗಂಟೆಗಟ್ಲೆ ಕಾಯ್ತಾ ಕೂತಿದ್ದೀವಿ, ನೀವು ನಮ್ಮ ಜೊತೆ ಕೂತ್ಕೊಳ್ಳಿ, ಕಾಯೋ ಕಷ್ಟ ಎಷ್ಟು ಅಂತ ನಿಮಗೂ ಗೊತ್ತಾಗ್ಲಿ ಅಂತ ಹೇಗೆ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ ಅಂತ. ಇದು ಒಬ್ಬರ ಕಥೆಯಲ್ಲ, ಒಂದು ಏರ್ಪೋರ್ಟ್ನ ಕಥೆಯಲ್ಲ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸೇರಿದಂತೆ ದೇಶದ ಹದಿನೆಂಟು ಪ್ರಮುಖ ನಗರಗಳ ಏರ್ಪೋರ್ಟ್ನಲ್ಲಿ ಆಗಿರುವಂತಹ, ಆಗ್ತಿರೋ, ಈಗಲೂ ನಡೀತಿರೋ ಸಮಸ್ಯೆ. ಇದಕ್ಕೆಲ್ಲ ಕಾರಣ indigo ಏರ್ಲೈನ್ಸ್ ಮತ್ತು ಏರ್ಪೋರ್ಟ್ ಅಥಾರಿಟಿಯ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ. ಈ ಬೇಜವಾಬ್ದಾರಿತನದಿಂದ ಅಂದಾಜು ಹನ್ನೆರಡು ಲಕ್ಷ ವಿಮಾನ ಪ್ರಯಾಣಿಕರು ಒಂದೇ ದಿನ ನರಕ ಅನುಭವಿಸುತ್ತಿದ್ದಾರೆ.
ಹತ್ತುವರೆ ಗಂಟೆಯಿಂದ ಇವಾಗ ಮೂರುವರೆ ಗಂಟೆವರೆಗೆ ಆಯ್ತು, ಯಾರು ಸರಿ ಕೊಡ್ತಾ ಇಲ್ಲ ಮಾಹಿತಿ. ಏನಾದ್ರೂ ಆಯ್ತು, we do not know, we do not know ಅಷ್ಟೇ ಹೇಳ್ತಾರೆ. ನಾನು ಅದ್ರ ಬಗ್ಗೆ ನಾನು ಏನು ಹೇಳಲಿಕ್ಕಿಲ್ಲ ಹೇಳ್ತಾರೆ ಅವರು.
ನಂಬರ್ ಒನ್ ಬ್ರ್ಯಾಂಡ್ ಅಂತಲೇ ಹೇಳಬೇಕು. ಇಂಡಿಗೋದಲ್ಲಿ ಈ ಥರ ವರ್ಸ್ಟ್ ಸರ್ವಿಸ್ ಇದೆ ಅಂತ ಗೊತ್ತೇ ಇಲ್ಲ. ಈಗ ಎಷ್ಟೋ ಜನ ಮದುವೆಗೆ ಹೋಗೋಕ್ಕಿರುತ್ತೆ, ಯಾರೋ ಒಬ್ರು ಸೀರಿಯಸ್ ಆಗಿರ್ತಾರೆ, ಅಲ್ಲಿಗೆ ಹೋಗೋದೆಲ್ಲ ತುಂಬ ಇರುತ್ತೆ. ಇದು ಸಿಂಪಲಾಗಿ ಬಂದುಬಿಟ್ಟು ರೀಫಂಡ್ ತಗೊಳ್ಳಿ ಅಂತ ಹೇಳಿದ್ರೆ ನಾವು ರೀಫಂಡ್ ತಗೊಳ್ಳೋಕ್ಕೆ ಟಿಕೆಟ್ ಬುಕ್ ಮಾಡಿರಲ್ಲ.
ದೇಶದಲ್ಲಿ indigo ಏರ್ಲೈನ್ಸ್ ಸರಿಸುಮಾರು ಎರಡು ಸಾವಿರದ ಇನ್ನೂರು ವಿಮಾನಗಳನ್ನ ನಿರ್ವಹಣೆ ಮಾಡ್ತಿದೆ. ಈಗಲೂ ಹೊಸ ಹೊಸ ವಿಮಾನಗಳನ್ನ ಖರೀದಿ ಮಾಡ್ತಿದೆ. ಆದ್ರೆ ಸಿಬ್ಬಂದಿ ಕೊರತೆಯನ್ನ ಸರಿಪಡಿಸಿಲ್ಲ. ಇರೋರನ್ನು ಕೆಲಸದಿಂದ ತೆಗೆದಿದ್ದಾರೆ. ಇದಕ್ಕೆ ಸಾಕ್ಷಿ indigo ವಿಮಾನದ ಗಗನಸಖಿ ಆಡಿದ ಕೊನೆ ಮಾತು ಮತ್ತು ಪೈಲಟ್ ವಿಮಾನ ಓಡ್ಸಲ್ಲ ಅಂತ ಕೆಳಗಿಳಿದು ಹೋಗೋದು.
Mandal, Guys, let's go live on this. You're above forty-five, I think you should grow up. Sir, sir, can you come out?
Okay, this is how they close the door. So this is my last flight with Indigo, and um, thank you so much. Uh, I did not write a farewell speech for today because I just got pulled out last minute. But uh, somebody told me that treat your last day as your first day, and it was a pleasure. Thank you so much, everybody. Thank you to the company and the passengers. Because of you, we are here.
And that's it. Thank you, everybody.
ಇನ್ನು indigo ಏರ್ಲೈನ್ಸ್ ಮಾಲೀಕರು ಕೆಲವು ಸಿಬ್ಬಂದಿಯನ್ನ ರಜೆ ಮೇಲೆ ಕಳಿಸಿದ್ದಾರೆ. ಇನ್ನು ನೂರಾರು ಪೈಲಟ್ಗಳಿಂದ ನಿರಂತರವಾಗಿ ಮೂರ್ನಾಲ್ಕು ದಿನದಿಂದ ರಜೆಯನ್ನ ಕೊಡದೆ ಕೆಲಸ ಮಾಡಿಸ್ತಿದ್ದಾರೆ. ಹಿಂದು ಮುಂದು ಯೋಚಿಸದೆ ಬೇಕಾಬಿಟ್ಟಿಯಾಗಿ ಸಿಬ್ಬಂದಿಯನ್ನ ತೆಗೆದುಹಾಕಿ ಎಷ್ಟು ಅವಾಂತರ ಸೃಷ್ಟಿ ಮಾಡಿದ್ದಾರೆ. ಹೀಗಾಗಿನೇ ದೆಹಲಿಯಿಂದ ಮೂವತ್ತೈದು ವಿಮಾನ, ಮುಂಬೈನಲ್ಲಿ ಎಂಬತ್ತೈದು ವಿಮಾನ, ಚೆನ್ನೈನಲ್ಲಿ ನಲವತ್ತು, ಹೈದರಾಬಾದ್ನಲ್ಲಿ ಇಪ್ಪತ್ತೆಂಟು, ಬೆಂಗಳೂರಿನಿಂದ ನಲವತ್ನಾಲ್ಕಕ್ಕೂ ಹೆಚ್ಚು indigo ವಿಮಾನಗಳ ಹಾರಾಟ ಅರ್ಧಕ್ಕರ್ಧ ಸ್ಥಗಿತವಾಗಿದೆ. ಕೆಲವು ವಿಮಾನಗಳು ವಿಳಂಬವಾಗಿದೆ.
Firstly, the crew shortage. They have not upgraded sufficient number of first officers to captains. On some fleets, they have been allowing pilots to leave. That is one. Secondly, they have been inducting aircraft. Thirdly, Indigo's pilots were flying less, about fifty-five to fifty-seven hours, and after first November, they had offered pilots to buy back the leave. There were not much takers in that.
ಇದಿಷ್ಟು indigo ಕಥೆಯಾದ್ರೆ, Air India, Spice Jet, Akash Airlines ವಿಮಾನಗಳ ಹಾರಾಟಗಳಲ್ಲೂ ವ್ಯತ್ಯಯ ಉಂಟಾಗಿದೆ. ನಲವತ್ತೆಂಟು ಗಂಟೆಯಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಈ ವಿಮಾನಯಾನ ಸಂಸ್ಥೆ ತಿಳಿಸಿದೆ. ಹೀಗಾಗಿ ಇನ್ನು ಎರಡು ಮೂರು ದಿನ ವಿಮಾನಗಳನ್ನೇ ನಂಬ್ಕೊಂಡೋರು ಏರ್ಪೋರ್ಟ್ಗೆ ಹೋಗೋ ಮೊದಲು ಚೆಕ್ ಮಾಡ್ಕೊಂಡು ಹೋಗಿ. Bureau report, news eighteen.